ರವಿಕೆ ಪ್ರಸಂಗ ಅನ್ನೋ ಸಿನಿಮಾ ಇದೀಗ ಸ್ಯಾಂಡಲ್ವುಡ್ನಲ್ಲಿ ಸದ್ದು ಮಾಡ್ತಿದೆ. ಉಡುಪಿಯಲ್ಲಿ ಈ ರವಿಕೆ ಪ್ರಸಂಗ ಚಿತ್ರದ ಪತ್ರಿಕಾಗೋಷ್ಠಿ ನಡೆದಿದ್ದು, ಸಿನಿಮಾ ನೋಡಿದವರಿಗೆ ಆ ಚಿತ್ರ ತಮ್ಮದೇ ಬದುಕಿನ ಭಾಗ ಎನ್ನುವ ಭಾವನೆ ಮೂಡಬೇಕು. ಸಾಮಾನ್ಯವಾಗಿ ರವಿಕೆ ಅಂದ ತಕ್ಷಣ ಅದರ ಬಗ್ಗೆ ಹತ್ತು ಹಲವು ಹಾಸ್ಯಾಸ್ಪದವಾದ ಭಾವನೆ ಬಹುತೇಕರಲ್ಲಿ ಸಹಜವಾಗಿ ಮೂಡುತ್ತದೆ. ಆದರೆ ಆ ರವಿಕೆಯಿಂದಲೇ ರವಿಕೆಯೊಳಗಿನ ಮನಸ್ಸಿನ ಭಾವನೆಯನ್ನ ಅನಾವರಣಗೊಳಿಸಿ ಸಮಾಜದಲ್ಲಿ ಅದೆಷ್ಟೋ ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿರುವ ಹಾಗೂ ಇಂತಹ ಸ್ಥಿತಿಯನ್ನ ಅನುಭವಿಸಿರುವ ಮಹಿಳೆಯರ ಭಾವನೆಗೆ ಈ ಸಿನಿಮಾ ಬಣ್ಣ ತುಂಬಿದೆ. ಈ ಉದ್ದೇಶದಿಂದಲೇ ರವಿಕೆ ಪ್ರಸಂಗ ಸಿನಿಮಾ ಮೂಡಿ ಬಂದಿದೆ ಎಂದು ಚಿತ್ರದ ಬಗ್ಗೆ ಸಿನಿಮಾ ನಿರ್ದೇಶಕ ಸಂತೋಷ್ ಕೊಡಂಕೇರಿ ಮಾಹಿತಿ ನೀಡಿದ್ದಾರೆ. ಚಿತ್ರದ ನಾಯಕಿಯಾಗಿ ಗೀತಾ ಭಾರತಿ ಭಟ್ ಕಾಣಿಸಿಕೊಂಡಿದ್ದು, ಸುಮನಾ ರಂಗನಾಥ್, ರಾಕೇಶ್ ಮಯ್ಯ, ಪದ್ಮಜ ರಾವ್ರಂಥ ತಾರಾಂಗಣವಿದೆ. ಇನ್ನು ಪಾವನ ಸಂತೋಷ್ ಚಿತ್ರಕ್ಕೆ ಕತೆ ಮತ್ತು ಸಂಭಾಷಣೆ ಬರೆದಿದ್ದಾರೆ. ದೃಷ್ಟಿ ಮೀಡಿಯಾ ಪ್ರೊಡಕ್ಷನ್ಸ್ ನಡಿಯಲ್ಲಿ ಸಿನಿಮಾ ನಿರ್ಮಾಣವಾಗಿದ್ದು, ಸಂತೋಷ್ ಕೊಡಂಕೇರಿ ಚಿತ್ರ ನಿರ್ದೇಶನ ಮಾಡಿದ್ದಾರೆ. ಇದೇ ಫೆಬ್ರವರಿ ಹದಿನಾರರಂದು ಕರಾವಳಿ ಸೇರಿದಂತೆ ಚಿತ್ರ ರಾಜ್ಯಾದ್ಯಂತ ತೆರೆ ಕಾಣ್ತಿದೆ.
ಕೇಶವ.
ಮನುಷ್ಯ ಅಂತ ಹೇಳಿದ ಮೇಲೆ ಒಂದು ವಿಷಯ ಬರ್ತದೆ, ಹೋಗ್ತದೆ, ಅಡ್ಜಸ್ಟ್ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಹೋಗುದಲ್ವಾ?
ಅಲ್ಲ ಮೇಡಮ್, ಸೆಟ್ಲ್ ಆಗುದು ಅಂದ್ರೆ
ಈಗ ಎಲ್ಲಾ ಕೆಲಸಗಳು ಮುಗಿಸಿ ಮೊನ್ನೆ ಸೆನ್ಸರ್ ಆಗಿ ಯು ಎ ಸರ್ಟಿಫಿಕೇಟ್ ಸಿಕ್ಕಿದೆ. ಹಾಗೆ ಫೆಬ್ರವರಿ ಹದಿನಾರರಂದು karnatakaದಾದ್ಯಂತ ರವಿಕೆ ಪ್ರಸಂಗವನ್ನು ರಿಲೀಸ್ ಮಾಡ್ತಾ ಇದ್ದೇವೆ. ಈ ಪ್ರಚಾರ ಕಾರ್ಯಕ್ರಮದಲ್ಲಿ ಎಲ್ಲಾ ಕಡೆ ಒಂದು ಹೋಗುದು, ಡಿಸ್ಟ್ರಿಕ್ಟ್ ವೈಸ್ ಹೋಗುದು, ಜನಗಳನ್ನು ಮೀಟ್ ಮಾಡುದು, ಆ, ಇದು ಒಂದು. ಆದ್ರೆ ಪತ್ರಿಕಾ ಸಿನಿಮಾ ಒಂದು ಎಂಟರ್ಟೈನ್ಮೆಂಟ್ ಕಾಮಿಡಿ ಇರ್ಬೋದು, ಡ್ರಾಮಾ ಇರ್ಬೋದು, ಅಂಡ್ ಒಂದಷ್ಟು ನಗ್ಸುದು, ಒಂದಷ್ಟು ಸಣ್ಣ ಅಳಿಸುದು ಇರ್ಬೋದು.
ಇಂಟ್ರೆಸ್ಟಿಂಗ್ ಏನು ಅನ್ಸಲ್ಲ ಅನ್ಸುತ್ತೆ. ಹೆಣ್ಮಕ್ಳು ಸೀರೆ ಉಟ್ಕೊಂಡು ಬಂದ್ರೆ ಹೋಗಿ ಒಂದ್ಸತಿ ನೋಡಿ ಅಡ್ಮೈರ್ ಮಾಡ್ತೀರಾ. ಅದೇ ಹೆಣ್ಮಕ್ಳಿಗೆ ರವಿಕೆ ಅಂತ ಹೇಳಿದ್ರೆ ಅದು it's an emotion. ಸೀರೆ ಎಷ್ಟೇ ಕಾಸ್ಟ್ಲಿ ಆಗಿರ್ಲಿ, ಅದಕ್ಕೆ ರವಿಕೆ ಒಂದು ಪರ್ಫೆಕ್ಟ್ ಫಿಟ್ಟಿಂಗ್ ಇಲ್ಲದೆ ಹೋದ್ರೆ ಇಡೀ ದಿನದ ಮೂಡ್ ಹಾಳಾಗುತ್ತೆ. ಎಲ್ಲೋ ಒಂದು ಕಡೆ ಒಂದು ಚೂರು.